ತಲಸ್ಪರ್ಶಿಯಾಗಿ ಅಧ್ಯಯನ ಮಾಡಿ ಒಂದು ಕಾದಂಬರಿ ರೂಪದಲ್ಲಿ ಬರೀತಿರುವ ಏಕೈಕ ಕಾದಂಬರಿಕಾರರು. ಕಾಲ್ಪನಿಕವಾಗಿ ಚರಿತ್ರೆಯನ್ನು ಕಟ್ಟೋದು ಬೇರೆ, ಆದರೆ ಎಲ್ಲೆಲ್ಲ ಮೂಲಗಳಿಂದ ಶೋಧನೆ ಮಾಡಿ ಒಂದು ವಸ್ತುವನ್ನೇ ತಗೊಂಡು ಆ ಚಾರಿತ್ರಿಕ ವಸ್ತುವನ್ನು ಹಿನ್ನೆಲೆಯಾಗಿಟ್ಕೊಂಡು ತುಂಬ ಅದಕ್ಕಾಗಿ ಅವರು ಮಾಡೋ ಶ್ರಮ ಇದೆಯಲ್ಲ, ಬಹುಶಃ ಭೈರಪ್ಪನವರನ್ನು ಬಿಟ್ಟರೆ ನಮ್ಮ ಕೆ.ಎನ್. ಗಣೇಶನವರೇ ಎರಡನೇವರು. ಈಗಾಗಲೇ ಪ್ರೊಫೆಸರ್ ಆಂಡ್ರೆಸ್ ಬ್ಯೂರ್ಕಟ್ ಅವರ ಮಾತುಗಳನ್ನು ಕೇಳಿದಿರಿ. ಅವರ ಅಂತಃಕರಣ, ಕೆ.ಎನ್. ಗಣೇಶನವರು ಮಾಡ್ತಿರುವಂಥ ಕೆಲಸಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ವಿಜ್ಞಾನ ಕ್ಷೇತ್ರದಲ್ಲಿ ಕೃಷಿ ವಿಜ್ಞಾನ ಇತ್ಯಾದಿ ಬಗ್ಗೆ ಬಹಳ ಮಾತಾಡಿ, ಜೊತೆಗೆ ಅವರ ಕಾದಂಬರಿ ಮುಂದೆ ಒಂದು ಹೊಸ ಕಾದಂಬರಿ ಬರೆಯೋದಕ್ಕೆ ಬೇಕಾಗುವ ಒಂದು ಇದನ್ನು ಕೂಡ ಅವರಿಗೆ ಕೊಟ್ಟಿದ್ದಾರೆ. ಗಣೇಶನವರು ನನ್ನ ಪ್ರಕಾರ ಈಗ ಭಾರತದಲ್ಲಿ ತುಂಬ ನಮ್ಮ ಪ್ರಾಚೀನ ಭಾರತವನ್ನು, ಮಧ್ಯಕಾಲೀನ ಭಾರತವನ್ನು, ಅದರ ಚರಿತ್ರೆ, ಮಾನವ ಸಹಜ ಸ್ವಭಾವಗಳು ಮತ್ತು ಆ ಕಾಲದಲ್ಲಿ ನಡೆದಂಥ ಅನೇಕ ಘಟನೆಗಳು, ಚಾರಿತ್ರಿಕ ಘಟನೆಗಳನ್ನೆಲ್ಲ ತಲಸ್ಪರ್ಶಿಯಾಗಿ ಅಧ್ಯಯನ ಮಾಡಿ ಒಂದು ಕಾದಂಬರಿ ರೂಪದಲ್ಲಿ ಬರೀತಿರುವ ಏಕೈಕ ಕಾದಂಬರಿಕಾರರು. ಕಾಲ್ಪನಿಕವಾಗಿ ಚರಿತ್ರೆಯನ್ನು ಕಟ್ಟೋದು ಬೇರೆ, ಆದರೆ ಎಲ್ಲೆಲ್ಲ ಮೂಲಗಳಿಂದ ಶೋಧನೆ ಮಾಡಿ ಒಂದು ವಸ್ತುವನ್ನೇ ತಗೊಂಡು ಆ ಚಾರಿತ್ರಿಕ ವಸ್ತುವನ್ನು ಹಿನ್ನೆಲೆಯಾಗಿಟ್ಕೊಂಡು ತುಂಬ ಅದಕ್ಕಾಗಿ ಅವರು ಮಾಡೋ ಶ್ರಮ ಇದೆಯಲ್ಲ, ಬಹುಶಃ ಭೈರಪ್ಪನವರನ್ನು ಬಿಟ್ಟರೆ ನಮ್ಮ ಕೆ.ಎನ್. ಗಣೇಶನವರೇ ಎರಡನೇವರು. ಇದಕ್ಕಾಗಿ ಅವರು ಮಾಡುವ ಯಾತ್ರೆ, ಅದಕ್ಕಾಗಿ ತಪಸ್ಸು, ಅದಕ್ಕಾಗಿ ಬೇಕಾಗುವ ಸಾಮಗ್ರಿಗಳನ್ನು ಮಾಹಿತಿಗಳನ್ನು ಕ್ರೋಢೀಕರಿಸೋದು ಮತ್ತು ಅದಷ್ಟನ್ನೂ ಒಂದು ಸೃಜನಶೀಲ ಮೂಸಿಯಲ್ಲಿ ಕರಗಿಸಿ ಅದನ್ನು ಒಂದು ಕೃತಿಯಾಗಿಸೋದು ಇದೆಯಲ್ಲ, ಅದಷ್ಟು ಸುಲಭವಾದ ಕೆಲಸ ಅಲ್ಲ. ಶಾಕ್ಯ ಶಕ್ತಿ ಶಿಲ್ಪವನ್ನು ಅವರು ಬರೆಯುವಾಗ ಅದಕ್ಕೆ ಅವರು ಬಳಸಿರೋ ಚಿತ್ರಗಳು, ಅವರು ಇಂಟರ್ನೆಟ್ಟಿಂದ ತಗೊಂಡಿರೋ ವಿವರಗಳು, ಅದಕ್ಕಾಗಿ ಅವರು ಕಾಂಬೋಡಿಯಾದಿಂದ, ಬರ್ಮಾದಿಂದ, ಥೈಲ್ಯಾಂಡಿಂದ, ಪಾಕಿಸ್ತಾನ್, ವಿಶೇಷ ತಕ್ಷಶಿಲಾ, ಹೀಗೆ ಅನೇಕ ಭಾಗಗಳಿಂದ ಏನೇನು ನಡೆದಿದೆ ಅನ್ನೋದನ್ನೆಲ್ಲ ಒಂದು ಸ್ಕೆಚಸ್ ಹಾಕ್ಕೊಂಡು ಅದನ್ನು ಅನುಕ್ರಮವಾಗಿ ಒಂದು ಕಾದಂಬರಿಯ ರೂಪಕ್ಕೆ ಅದನ್ನು ತರೋದಿದೆಯಲ್ಲ, ಇದು ನಿಜವಾಗ್ಲೂ ಕಷ್ಟ ಸಾಧ್ಯವಾದ ಕೆಲಸ ಕಣ್ರಿ.
ಇದನ್ನು ಮೇಲ್ನೋಟಕ್ಕೆ ನಮಗನ್ಸುತ್ತೆ, ಈ ಒಂದು ಇಷ್ಟು ದೊಡ್ಡ ಕಾದಂಬರಿ ಬರೆಯುವಾಗ ಅದ್ರ ಹಿಂದೆ ಅವರ ಸೃಜನಶೀಲ ಪ್ರತಿಭೆ ಮಾತ್ರ ಅಲ್ಲ, ಅವರ ವಿದ್ವತ್ತನ್ನು ಎಷ್ಟು ಮಟ್ಟಿಗೆ ಅದನ್ನು ಅರಗಿಸ್ಕೊಳ್ತಾರೆ ಅಂತ. ವಿದ್ವತ್ತನ್ನು ಸಂಗ್ರಹಿಸೋದು, ಮಾಹಿತಿಗಳೆಲ್ಲ ಸಂಗ್ರಹಿಸ್ಬೋದು ನಿಜ, ಆದರೆ ಅದಕ್ಕೊಂದು ರಸಪಾಕ ಮಾಡಬೇಕಲ್ಲ, ಒಂದು ಹದ ಮಾಡಬೇಕಲ್ಲ. ಆ ರಸಪಾಕ ಮತ್ತು ಹದ ಮಾಡಿ ಅದಕ್ಕೊಂದು ಕಾದಂಬರಿಯನ್ನು ಓದುವ ಓದುಗನಿಗೆ ಏಕಕಾಲಕ್ಕೆ ನಮ್ಮ ಭಾರತೀಯ ಸಂಸ್ಕೃತಿಯ ಅದರ ಓಡಾಟಗಳು ಎಷ್ಟೆಷ್ಟಿತ್ತು ಅನ್ನೋದನ್ನು ಗೊತ್ತಾಗಬೇಕು. ಅದ್ರ ಜೊತೆಗೆ ಅದರ ಬಗ್ಗೆ ನಮಗೊಂದು ಆ ಲಾಲಸೆ, ಅದರ ಬಗ್ಗೆ ಒಂದು ಅದರ ತಿಳುವಳಿಕೆ ಕೂಡ ಮೂಡೋ ಹಾಗೆ ಈ ಕಾದಂಬರಿಯನ್ನು ಆ ರೀತಿ ಅವರು ಹೆಣಿಗೆ ಮಾಡೋದ್ರಲ್ಲಿ ಬಹುಶಃ ನನಗಿನ್ಯಾರು ಗೊತ್ತಿಲ್ಲ, ತಮಿಳಿನಲ್ಲಿ ಆಗಲಿ, ಕೇರಳದಲ್ಲಾಗಲಿ ಅಥವಾ ಆಂಧ್ರದಲ್ಲಾಗಲಿ ಬೇರೆ ಬೇರೆ ಭಾಗಗಳಲ್ಲಿ ಆ ರೀತಿ ಕಾದಂಬರಿಗಳನ್ನು ಬರೆಯುವ ಸಂಖ್ಯೆ ತುಂಬ ಕಡಿಮೆ. ಕನ್ನಡದಲ್ಲಿ ಈ ಚಾರಿತ್ರಿಕ ಕಾದಂಬರಿ ಬರೀತಿರುವ ಹಾಕ್ಕೊಂಡ್ರೆ ನಮಗೆ ಮೊದಲಿಂದ ಆರಂಭದಿಂದ MS Puttanna ಅವ್ರ ಕಡೆಯಿಂದ ಶುರು ಮಾಡಿದ್ರೆ ಬೇರೆ ಕೇಸರಿ ಉದಾಹರಣೆ ವಿಶೇಷವಾಗಿ ದೇವರು ನರಸಿಂಹಶಾಸ್ತ್ರಿಗಳು ಮಯೂರದಲ್ಲಿ ಬರೆಯುವಾಗ ಈ ರೀತಿ ಇರುವಂಥ ನಮ್ಮ ಕನ್ನಡದ ಐತಿಹಾಸಿಕ ಕಾದಂಬರಿಗಳನ್ನು ಬರೆದಂಥವ್ರನ್ನ ಇಟ್ಕೊಂಡು ನೋಡಿದ್ರೆ ಗಣೇಶಯ್ಯನವರು ತೆಗೆದುಕೊಳ್ಳೋಷ್ಟು ಅದಕ್ಕಾಗಿ ಅವರು ಮಾಡಿದಂಥ ಮಾಹಿತಿ ಮತ್ತು ಅವನ್ನೆಲ್ಲವನ್ನು ಅವರು ಗ್ರಹಿಸುವಷ್ಟು ಮಟ್ಟಿಗೆ ಉಳಿದವರಷ್ಟು ಮಟ್ಟಿಗೆ ಗ್ರಹಿಸಿದ್ದಾರೆ ಇಲ್ವಂತ ನಾನು ಹೇಳಲಾರೆ. ಸಾಹಿತ್ಯಿಕ ದೃಷ್ಟಿಯಿಂದ ಭಾಳ ದೊಡ್ಡ ಬರವಣಿಗೆಯನ್ನು ತರಸುವಂಥವರು ದುರ್ಗಸ್ತಮಾನ ಅವರ ಕಮ್ಮನ ಕುಯಿಲು, ಹೊಸ ಹಗಲು, ವಿಜಯೋತ್ಸವ, ಚಿತ್ರದುರ್ಗದ ಕಾದಂಬರಿಗಳಿರ್ಬೋದು, ಕೃಷ್ಣದೇವ ವಿಜಯನಗರದ ಮೇಲೆ ಬರೆದ ಕಾದಂಬರಿಗಳಿರ್ಬೋದು. ಸ್ವಲ್ಪ ಕಾಲ್ಪನಿಕತೆ ಅನ್ನೋದು 80%, ಇನ್ನು 20% ಮಹಾನಾಯಕ ಪಾತ್ರಗಳು ಇನ್ನೊಂದಷ್ಟು ಇರುತ್ತೆ, ಉಳಿದದ್ದೆಲ್ಲ ಕಾಲ್ಪನಿಕವಾಗಿ ಕಟ್ಟಿರ್ತಾರೆ. ಆದರೆ ಇಡೀ ಈ ಕಾದಂಬರಿ ಏನಿದೆ ಅಂದರೆ ಇದು ಕಾಲ್ಪನಿಕ ಕಾದಂಬರಿ ಅಲ್ಲ, ಇದು ಚಾರಿತ್ರಿಕವಾದ ಅನೇಕ ವಸ್ತುಗಳನ್ನು ಎಲ್ಲೆಲ್ಲೆಲ್ಲೆಲ್ಲಿ ಬೇಕೋ ಜೋಡಿಸ್ಕೊಂಡು ಆ ಎಮರಾಲ್ಡ್ ಬುದ್ಧನನ್ನು ಹಿನ್ನೆಲೆಗಿಟ್ಕೊಂಡು ಒಂದು ಅನ್ವೇಷಣೆ ನಡೆಯುತ್ತಲ್ಲ, ಅದ್ಭುತವಾದ ಕಣ್ರಿ. ನನಗಂತೂ ಈ ಕಾದಂಬರಿ 2 ಸರಿ ಓದಿದೆ ನಾನು. ಮೊದಲನೇ ಸರಿ ಒಂದು 20 ದಿನಗಳ ಹಿಂದೆ ಓದಿದೆ, ನಿನ್ನೆ ಮತ್ತೊಂದು ಸರಿ ಓದಾಗಲೂ ಮತ್ತೆ ಹೊಸದಾಗಿ ಓದ್ತಾ ಇದ್ದೀನಿ ಅಂತ ಅನ್ನಿಸ್ತು ನನಗೆ. ಮತ್ತೆ ಓದ್ತಾ ಇದ್ದರೆ ಮತ್ತೆ ನಮಗೆ ಕುತೂಹಲ. ಆ ಪೂಜಾ ಮತ್ತು ಆಕೆ ಇನ್ನೊಬ್ಳು ಮಾರಿಯಾ ಅಂತ ಬರ್ತಾಳೆ, ಎರಡು ಪಾತ್ರಗಳು ಬಹಳ ಮುಖ್ಯವಾದ ಎರಡು ಫಿಮೇಲ್ ಕ್ಯಾರೆಕ್ಟರ್ದು. ಆ ಎರಡು ಕ್ಯಾರೆಕ್ಟರ್ನ ಹೆಚ್ಚು ಚೆನ್ನಾಗಿ ಬೆಳೆಸಿದ್ದಾರೆ ಅಂದರೆ ಅಲ್ಲಿ ಕಮಲಿನಿ ಬರ್ತಾಳೆ, ಒಬ್ಬ ಪಾಕಿಸ್ತಾನದ ಒಬ್ಬ ಕಳ್ಳ ಸಾಗಾಣಿಕೆದಾರ ಒಬ್ಬ ಬರ್ತಾನೆ, ಅದೇ ರೀತಿ ಆ ಕಡೆ ಇನ್ನೊಬ್ಬ ಕಡೆಯಿಂದ ಇನ್ನೊಬ್ಬ ಬರ್ತಾನೆ ಪೋರ್ಚುಗೀಸ್ ಕಡೆಯಿಂದ. ಹೀಗೆ ಪಾತ್ರಗಳನ್ನು ಮುಂದೆ ಇಟ್ಕೊಳ್ತಾರೆ ಮತ್ತು ಅದನ್ನೆಲ್ಲ ಎಷ್ಟು ಹೆಣಿಗೆ ಚೆನ್ನಾಗಿ ಮಾಡ್ತಾರೆ ಅನ್ನೋದಕ್ಕೆ ಕೊನೆಯಲ್ಲಿ ಅವರು ಶಾಕ್ಯ ಶಕ್ತಿ ಶಿಲ್ಪದ ಕೆತ್ತನೆ ಅಂತ ಒಂದು ತಮ್ಮದೇ ಆದಂಥ ಒಂದು ಇದಕ್ಕೆ ಅವರು ಮಾಡಿದ ಪ್ರಯಾಣ ಇದೆಯಲ್ಲ, ಈ ಶಾಕ್ತ ಶಾಕ್ಯ ಶಕ್ತಿ ಶಿಲ್ಪವನ್ನು ಹೇಗೆ ನಾನು ರಚನೆ ಮಾಡೋಕ್ಕೆ ನನಗೆ ಕುತೂಹಲ ಎಲ್ಲಿಂದ ಬಂತು, ಅದನ್ನು ಹೇಗೆ ನಾನು ತಗೊಂಡೆ ಅನ್ನೋದನ್ನು ಕೊನೆಯಲ್ಲಿ ಅವರೊಂದು 6 ಪುಟದ ಒಂದು ಲೇಖನ ಇದೆ ಅದು. ಅದನ್ನಲ್ಲಿ ನಮ್ಮ ಪ್ರೊಫೆಸರ್ ಆಂಡ್ರೆಸ್ ಬರ್ಕಟ್ ಅವರ ಬಗ್ಗೆನೂ ಒಂದು ಫೋಟೋ ಎಲ್ಲ ಹಾಕಿ ಅಲ್ಲಿಂದೆಲ್ಲ ತೋರಿಸಿದ್ದಾರೆ. ಅಂದರೆ ಪ್ರಾಮಾಣಿಕತೆ ಇದೆಯಲ್ಲ, ಒಂದು ಬರವಣಿಗೆಯಲ್ಲಿ ಎಷ್ಟು ಗಾಢವಾದ ಪ್ರಾಮಾಣಿಕತೆ ಇರಬೇಕು ಅನ್ನೋದಕ್ಕೆ ಇದೇ ಒಂದಿದು. ಒಂದು ಸುಮ್ಮನೆ ಅವರ ಅದರ ಕೆಲವು ಪೀಸಸ್ಗಳು ಓದ್ತೀನಿ ನಿಮಗೆ. ನಾನು ಹೇಳೋಕ್ಕಿಂತ ಹೆಚ್ಚು ಅವರ ಒಂದು ಕಾಲದಲ್ಲಿ ಪ್ರಪಂಚದ ಎಲ್ಲೆಡೆಯಿಂದ ವಿದ್ಯಾರ್ಥಿಗಳನ್ನು ಭಾರತದತ್ತ ಆಕರ್ಷಿಸುತ್ತಿದ್ದ ಇತಿಹಾಸ ಕಂಡು ಭವಿಷ್ಯ ವಿದ್ಯಾಲಯದಿಂದ ಪರಿಗಣಿಸಲಾಗಿರುವ ತಕ್ಷಶಿಲೆಗೆ ಭೇಟಿ ಇತ್ತು. ಆ ಅವಶೇಷ ನಡುವೆ ಸುತ್ತಾಡಿ ಆ ಕಟ್ಟಡದ ಇಟ್ಟಿಗೆಗಳನ್ನು ಕೈಯಾರೆ ಸವರಿ ಮಣ್ಣನ್ನು ಮುಟ್ಟಿ ಅದರಿಂದ ಏಳುವ ಧೂಳಿನ ವಾಸನೆ ಸವಿದು ಆ ಮೂಲಕ ಶತಮಾನಗಳ ಹಿಂದಕ್ಕೆ ಸರಿದು ಅಂದಿನ ವಿದ್ಯಾನಿಲಯದ ಅದ್ಭುತ ಚಿತ್ರವನ್ನು ಕಲ್ಪಿಸಿಕೊಂಡು ಆಗಿನ ಚರಿತ್ರೆಯನ್ನು ಅನುಭವಿಸಿ ಅವಗಾಹಿಸಿಕೊಳ್ಳಬೇಕು. ಅನಂತರದರ ಬಗ್ಗೆ ಒಂದು ಚಾರಿತ್ರಿಕ ಕಥೆ ಅಥವಾ ಕಾದಂಬರಿ ರಚಿಸಬೇಕೆನ್ನುವುದು ನನ್ನ ಬಹಳ ಬಹಳ ದಿನಗಳ ಆಸೆ. ಆ ಆಸೆಯನ್ನು ಆತ್ಮೀಯರಾಗಿರುವ ಜರ್ಮನಿ ಪ್ರೊಫೆಸರ್ ಆಂಡ್ರೆಸ್ ಬ್ಯೂರ್ಕ್ರೆಟ್ ಅವರೊಂದಿಗೆ ಒಮ್ಮೆ ಹಂಚಿಕೊಂಡಿದ್ದೆ. ಅಲ್ಲಿಂದ ಆಗ್ತಾರೆ ಆ ಪಾಕಿಸ್ತಾನಕ್ಕೆ ಅದನ್ನು ಅವರು ಹೇಳಿದ್ದಾರೆ ಅದು ಈಗಾಗಲೇ ಆ ಮಾತುಗಳನ್ನು. ತಕ್ಷಶಿಲೆ ಭೇಟಿ ಕೊಟ್ಟ ನಂತರದ ಕೆಲವು ದಿನಗಳಲ್ಲಿ ನಾನು ವಿಸಿಟಿಂಗ್ ಪ್ರೊಫೆಸರಾಗಿ ಜರ್ಮನಿಗೆ ಹೋಗಿದ್ದೆ. ಒಂದು ಮುಂಜಾನೆ ನನ್ನ ಕೊಠಡಿಗೆ ಒಂದು ಸಣ್ಣ ರಟ್ಟಿನ ಪೆಟ್ಟಿಗೆಯನ್ನು ಇಟ್ಟು ನಿನಗಾಗಿ ತಂದಂತ ಹೇಳಿ ಅವರು ಬಂಗಾರದ ಬುದ್ಧನ ಮೂರ್ತಿಗಳ ಬಗ್ಗೆ ಹೇಳಿದ್ರು. ಅದು ನೀವು ತಂದಿದ್ದಿದ್ರೆ ನೋಡುವಂಥ ಅವಕಾಶ ಆಗೋದು ಕಣ್ರಿ. ನಾನು ಹೇಳಿದೆ ಅವರಿಗೆ, ಅದು ಗಾಂಧಾರ ಶೈಲಿ ಶಿಲ್ಪಗಳು. ಗಾಂಧಾರ ಶೈಲಿ ಆ ಮೂರ್ತಿ ನೋಡ್ತಿದ್ದಂತೆಯೇ ಅದಕ್ಕೆ ಭಿನ್ನವಾದ ಬರ್ಮಾ, ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾ ಅಂದರೆ ಕಾಂಬೋಜ ಅಂತ ಹಿಂದೆ ಮಹಾಭಾರತದಲ್ಲೆಲ್ಲ ಉಲ್ಲೇಖಗಳಿವೆ. ಬರ್ಮಾ ಅಂದಾಗ ಬ್ರಹ್ಮದೇಶ ಅಂತ ನಮ್ಮಲ್ಲಿ ಇವೆ. ಈ ರೀತಿ ನಮ್ಮ ಪ್ರಾಚೀನವಾದಂಥ ಆ ಬುದ್ಧನ ಮೂರ್ತಿಗಳು ಅಲ್ಲೆಲ್ಲ ಇದ್ದಾವೆ ಬೇರೆ ಬೇರೆ. ನನ್ನಲ್ಲಿ ಬಿಚ್ಚಿಕೊಳ್ತೊಡಗಿದ್ದು. ತಕ್ಷಣವೇ ಕಾಲಕಾಲಕ್ಕೆ ದೇಶದಿಂದ ದೇಶಕ್ಕೆ ಸ್ವರೂಪದಲ್ಲಿ ಬದಲಾಗುತ್ತಿರುವ ಬುದ್ಧನ ಮೂರ್ತಿಗಳ ಮೂಲಕವೇ ತಕ್ಷಶಿಲೆಯಿಂದ ಕಾಂಬೋಡಿಯಾಗೆ ಕೊಂಡಿ ಬೆಳೆಸುವ ಸಾಧ್ಯತೆ ಬಗ್ಗೆ ಒಂದು ಕಲ್ಪನೆ ಮೂಡಿತು. ಅದನ್ನು ಹೇಳಿದ್ದಾರೆ. ಇಡೀ ಈ ಕಾದಂಬರಿಯ ಕೇಂದ್ರ ಕಲ್ಪನೆ ಇರೋದೇ ಅದರ ಮೇಲೆ. ಅದರ ಹಿನ್ನೆಲೆಯಲ್ಲಿ ಇಡೀ ಕಾದಂಬರಿ ಸಾಗುತ್ತದು. ಅಂತಹ ಸಾಧ್ಯತೆಯ ಬಗ್ಗೆ ಹುಡುಕಾಟಿದ್ದಾಗ ಎಮರಾಲ್ಡ್ ಬುದ್ಧನ ಮೂರ್ತಿ ವಿವರಗಳ ಪರಿಚಯವಾಗಿ ಕಥೆಗೊಂದು ಕೇಂದ್ರ ವಸ್ತು ದೊರೀತಿತ್ತು. ಅದೇ ಈ ಕೇಂದ್ರ ವಸ್ತು ಯಾವುದು? ಎಮರಾಲ್ಡ್ ಬುದ್ಧ. ಅವರ ಮೂಲಕವೇ ಈ ಪೂಜಾ, ಮಾರಿಯ, ಆ ಕಡೆ ಒಂದು ಜಮೀರನವನು, ಈ ಕಡೆ ಸಮೀಕಂತ ಇನ್ನೊಬ್ಬ ಇವನು ಬರ್ತಾನವನು, ಎಲ್ಲ ಕಳ್ಳ ಸಾಗಾಣಿಕೆದಾರರ ಕೊಂಡಿ ಅಂತಾರಾಷ್ಟ್ರೀಯ ಅಜರ್ ಮತ್ತು ಮೈಕೆಲ್ ಅಂತ ಇಬ್ಬರುವೇ. ಆಮೇಲೆ ಈ ಜೊತೆಗೆ ಅಲ್ಲೊಂದು ಇದನ್ನು ಅರ್ಪಣೆ ಮಾಡಿರೋದು ಒಂದು ಒಳ್ಳೆಯ ಇದಕ್ಕೆ, ಅದು ನಾನು ಕೊನೆಯಲ್ಲಿ ಹೇಳ್ತೀನಿ ಆ ವಿಷಯನ. ಹಾಗಾಗಿ ಆಂಡ್ರೆ ಬರ್ಕರ್ ಅವರು ನನ್ನ ಕೈಗಿತ್ತ ಬಂಗಾರದ ಗಾಂಧಾರ ಬುದ್ಧನ ಮೂರ್ತಿಗಳನ್ನು ಪಾಕಿಸ್ತಾನದಲ್ಲಿ ಚೀನಾ ನಿರ್ಮಿಸುತ್ತಿರುವ ರಸ್ತೆ ಕಾಂಟ್ರಾಕ್ಟರ್ ಪಾತ್ರದ ಕೈಗೆ ಹಾಕಿ ಆ ಮೂರ್ತಿಗಳಿಂದಾಗಿಯೇ ಆತ ಒಂದು ಷಡ್ಯಂತ್ರ ತೊಡಗಿಕೊಳ್ಳಬೇಕಾದ ಅನಿವಾರ್ಯತೆಯ ಸುತ್ತ ಈ ಕಥೆಯನ್ನು ಬೆಳೆಸಿದೆ. ಒಟ್ಟಿನಲ್ಲಿ ಕಾದಂಬರಿ ಪಡೆಯಲು ಒಂದು ಪ್ರಮುಖ ಕಾರಣ ಪ್ರೊಫೆಸರ್ ಆಂಡ್ರಿಯಾಸ್ ಬುರ್ಕಟ್ ಅವರಿಂದ ನನ್ನ ಕೈಗೆ ಬಂದ ಬಂಗಾರದ ಗಾಂಧಾರ ಬುದ್ಧ.
ಮುಂದೆ ಅವರು ಬೇರೆ ಬೇರೆ ಎಲ್ಲ ಸೂರ್ಯ ನಮ್ಮಲ್ಲೀಗ ಸೂರ್ಯವರ್ಮನ ಬಗ್ಗೆ ಬರಿಬೇಕಾಗಿದೆ ಅವರು ಇನ್ನೂ. ಆಮೇಲೆ ಮುಂದೆ ಅವರು ಖೋಖೇರ್ನ ಶಿವದೇವಾಲಯದ ಬಗ್ಗೆ, ಕಪ್ಪು ಸುಂದರಿ ಕೀಟಗಳ ಬಗ್ಗೆ, ಆ ಚರಿತ್ರೆಗಳ ಬಗ್ಗೆ ಎಲ್ಲ ಬರೆದಿದ್ದಾರೆ ಅವರು. ಮಹೇಂದ್ರ ಪರ್ವತದ ಮಹಿಮೆ ಒಂದಿದೆ, ಅಂಗರ್ವಾಟ್ ದೇವಾಲಯ. ವಾಟ್ ಅಂದರೆ ವಟ ಅನ್ನೋದನ್ನು ಅವರು ಹೇಳಿ, ಅದು ನಗರ ವಾಟ್ ಅಂದರೆ ನಗರ ವಟ ಅಂತ ಭಾಳ ಚೆನ್ನಾಗಿ ಅದನ್ನು ನೀವು ನಿರೂಪಿಸಿದ್ದಾರೆ. ಅದನ್ನು ವಟ ಅಂದರೆ ದೇವಾಲಯ ಅಂತ ಅನ್ನೋ ಅರ್ಥದಲ್ಲಿ. ಅಲ್ಲಿನ ಕಲ್ಲುಗಳನ್ನು ಹಿಂಗೆ ತಂದರು, ಅಲ್ಲಿ ಇರ್ತಕ್ಕಂಥದ್ದು. ಈಗ ನಮ್ಮಲ್ಲಿ ಈ ರುದ್ರ ಮತ್ತು ಶಿವನ ಬಗ್ಗೆ ಹೇಳಿಕೆಗಳೆಲ್ಲ ಬರ್ತಾ ಇದ್ದಾವೆ. ಅವರಿಗೆಲ್ಲ ಈ ನಮ್ಮ ವಿಶಾಲವಾದದ್ದು ಈ ಚಾರಿತ್ರಿಕ ತಿಳುವಳಿಕೆಗಳು ಸರಿಯಾಗಿ ಇದ್ದಿದ್ದರೆ ಸ್ವಲ್ಪ ಮಾತಿನ ಹಿಡಿತ ಬರ್ತಿತ್ತೇನೋ ಅಂತ ಅನ್ಸುತ್ತೆ ನನಗೆ. ಈ ಕಟ್ಟೋಕ್ಕೆ ಉಪಯೋಗಿಸಿರುವ ಕಲ್ಲುಗಳನ್ನು ಅಲ್ಲಿಂದ 40 ಕಿಲೋಮೀಟರ್ದಲ್ಲಿರುವ ನೋಮ್ಕುಲೆನ್ ಎಂಬ ಪರ್ವತ ಪ್ರದೇಶದಿಂದ ತಂದದ್ದೆಂದು, ಅದನ್ನು ಹಿಂದೆ ಮಹೇಂದ್ರ ಪರ್ವತ ಎಂದು ಕರೀತೀವಿ. ಮಹೇಂದ್ರ ಪರ್ವತದ ಉಲ್ಲೇಖಗಳು ನಮ್ಮ ಪುರಾಣಗಳಲ್ಲಿ, ಕಾವ್ಯಗಳಲ್ಲಿ, ಪ್ರಾಚೀನವಾದ ಸಂಸ್ಕೃತದಲ್ಲೆಲ್ಲ ಬೇಕಾದಷ್ಟು ಕಡೆ ಬಂದಿದೆ. ಮಹೇಂದ್ರ ಪರ್ವತದ ಬಗ್ಗೆ ವರ್ಣನೆಗಳೇ ಬಂದಿವೆ ಅವು. ಆ ಪರ್ವತದಲ್ಲಿ ಕಾಂಬೋಡಿಯಾದ ಪ್ರಸಿದ್ಧ ರಾಜ, ಅಂದರೆ ಕಾಂಬೋಜ ದೇಶದ ಪ್ರಸಿದ್ಧ ರಾಜ ಜಯವರ್ಮ ಯಜ್ಞಯಾಗಗಳು ಮಾಡುವ ಮೂಲಕ ತನ್ನ ಆಡಳಿತ ಆರಂಭಿಸಿದ್ದಂತ ತಿಳಿದು ಅದನ್ನು ನೋಡಲು ಅತ್ತ ಹೊರಟು. ಇವರೇ ಹೇಳ್ಕೊಳ್ಳೋದು, ನಾವು ಅಲ್ಲಿಗೆ ಹೋದವು. ಅದು ಹೋದಾಗ ಆ ಪರ್ವತದ ಮೇಲೆ ನದಿಯ ಗುಂಟ ಹರಿಯುತ್ತಿರುವ ನೀರಿನಲ್ಲಿ ಸುಮಾರು ಕಿಲೋಮೀಟರ್ಗಳ ಉದ್ದಕ್ಕೆ ಕೆತ್ತಿರುವ ಸಾವಿರಾರು ಲಿಂಗಗಳನ್ನು ನೋಡಿ ಬೆರಗಾದೆವು. ಆದರೆ ಕ್ರಮೇಣ ಅರಿವಾದದ್ದು ಕಾಂಬೋಜದಲ್ಲಿ ಎಲ್ಲೆಲ್ಲೂ ಲಿಂಗಗಳು, ಶಿವದೇವಾಲಯಗಳು, ವಿಷ್ಣು ದೇವಾಲಯಗಳು ಮತ್ತು ಬೌದ್ಧ ದೇವಾಲಯಗಳು ಅತಿ ಸಾಮಾನ್ಯ. ವಿಶೇಷ ಅಂದರೆ ಅಲ್ಲಿ ಬುದ್ಧನ ಮೂರ್ತಿಗಳಿದೆ, ಶಿವನ ಮೂರ್ತಿಗಳು ಇವೆ, ವಿಷ್ಣುವಿನ ಮೂರ್ತಿಗಳು ಇವೆ. ಅಲ್ಲಿ ಯಾರು ಕೂಡ ಇದು ಬುದ್ಧಂದು, ನಮ್ಮ ಬುದ್ಧ ಇದ್ದಾನೆ ಶಿವ ವಿಷ್ಣು ಬೇಡ ಅಂತ ಹೇಳಿಲ್ಲ, ಶಿವ ಇದ್ದಾನೆ ವಿಷ್ಣು ಬುದ್ಧ ಬೇಡ ಅಂತ ಹೇಳಿಲ್ಲ, ವಿಷ್ಣು ಇದ್ದಾನೆ ಶಿವ ಮತ್ತು ಬುದ್ಧನ ಮೂರ್ತಿ ಬೇಕು ಅಂತ ಬೇಡ ಅಂತ ಹೇಳಿಲ್ಲ. ಇಡೀ ಕಾಂಬೋಜ ನಗರದಲ್ಲೆಲ್ಲ ಪೂರ್ತಿ ಅದೆಲ್ಲ ಇತ್ತು ಅನ್ನೋದಕ್ಕೆ. ಆದರೆ ಕ್ರಮೇಣ ಇರುವಾದದ್ದು ಕಾಂಬೋಡಿಯಾದಲ್ಲಿ ಎಲ್ಲೆಲ್ಲೂ ಲಿಂಗಗಳು, ಶಿವದೇವಾಲಯಗಳು, ವಿಷ್ಣು ದೇವಾಲಯಗಳು ಮತ್ತು ಬೌದ್ಧ ದೇವಾಲಯಗಳು. ನನ್ನಲ್ಲಿ ಒಂದು ಸಂಶಯ ಮೂಡಿತು, ನಾವು ಭಾರತೀಯತೆಂದು ಗುರುತಿಸುವ ನಾವು ಸಂಸ್ಕೃತಿ, ಸಂಸ್ಕಾರ ಮತ್ತು ಧಾರ್ಮಿಕ ಪದ್ಧತಿಗಳು ಗಟ್ಟಿಯಾಗಿ ನೆಲೆಯಾಗಿರುವುದು ಇಂದಿನ ನಮ್ಮ ಭಾರತದಲ್ಲಿಯೋ ಅಥವಾ ಕಾಂಬೋಡಿಯಾದಲ್ಲಿಯೋ? ಈ ಪ್ರಶ್ನೆ ಭಾಳ ಮುಖ್ಯವಾದದ್ದು ಅಂತ ಇವತ್ತಿನ ಸಂದರ್ಭದಲ್ಲಿ ಹೌದು ಎಂಬ ಸಂಶಯ. ಭಾರತೀಯ ಧಾರ್ಮಿಕ ನಿಕೇತಗಳು ಕಾಂಬೋಡಿಯಾದ ಉಗ್ಗಲಕ್ಕೂ ವ್ಯಾಪಕವಾಗಿ ಹರಡಿಕೊಂಡಿರುವ ಚಾರಿತ್ರಿಕ ಹಿನ್ನೆಲೆಯನ್ನು ಯಾರಾದರೂ ಅವಲೋಕಿಸಿದ್ದಾರೆಯೇ ಎಂಬ ಪ್ರಶ್ನೆ ನನ್ನನ್ನು ಕಾಡ್ತೊಡಗಿತ್ತು. ಆ ವಿಷಯವನ್ನು ಕಾದಂಬರಿಯಲ್ಲಿ ಒಂದು ಪ್ರಮುಖ ಅಂಶ ಮಂಡಿಸಬೇಕೆಂದು ತೀರ್ಮಾನಿಸಿ ಪೂಜಾಳ ಪಾತ್ರಕ್ಕೆ ಒಂದು ಕರ್ತವ್ಯ ವಹಿಸಿ ನನ್ನದೇ ರೀತಿಯಲ್ಲಿ ವಿಷಯ ಸಂಗ್ರಹ ಮಾಡುತ್ತಿರುವಾಗ ಕೈಗೆ ಸಿಕ್ಕಿದ್ದು ವಿಲಿಯಂ ಡಾರ್ಲಿಂಪಲ್ ಅವರ the golden road ಅಂತ. ಬಹುಶಃ ಈ ಕೃತಿಗೆ ಆಧಾರವಾದ ಗ್ರಂಥ ನಮ್ಮ ವಿಲಿಯಂ ಡಾರ್ಲಿಂಪಲ್ ಅವರ the golden road.
ಇದು ಇವರ ಹಿಂದೆ ಇಡೀ ಈ ಕಾದಂಬರಿ ಹಿಂದೆ ಇರತಕ್ಕಂಥ ಒಂದು ಸಂವಿಧಾನ, ಅದು ಒಂದು ರಚನಾತ್ಮಕ ಈ ಕಾದಂಬರಿ ರಚನೆ ಮಾಡೋದಕ್ಕೆ ಹಿಂದೆ ಅವರು ಮಾಡಿದಿರತಕ್ಕಂಥ ಬಹಳ ದೊಡ್ಡ ಇದು. ನಮ್ಮ ಇಡೀ ನಮ್ಮ ದೇಶದ ಜನ ಎಲ್ಲ ಹೆಚ್ಚು ಕಡೆ ಯುರೋಪಿಯನ್ ಹಿಸ್ಟ್ರಿ ಕಡೆ ಹೆಚ್ಚು ಗಮನ ಹೋಗಿದ್ದು. ಇದುವರೆಗೆ ನಾವೆಲ್ಲ ಓದಿದ್ದಲ್ಲಿ ಯುರೋಪಿಯನ್ ಹಿಸ್ಟ್ರಿನೇ. ಆದರೆ ಇಡೀ ಏಷ್ಯಾ, ಆಗ್ನೇಯ ಏಷ್ಯಾದ ಭಾಗದಲ್ಲಿ ಆ ಭಾಗದ ಕಡೆ ನಾವು ಹೋಗೇ ಇಲ್ಲ. ನಾವು ಈ ಉದಾಹರಣೆಗೆ ಥೈಲ್ಯಾಂಡ್ ಆಗಲಿ, ಬ್ರಹ್ಮದೇಶವಾಗಲಿ, ಬರ್ಮಾ ಆಗಲಿ, ಆ ಸಿಲೋನ್ ಆಗಲಿ, ಅಲ್ಲಿಂದ ಆ ಭಾಗಗಳಲ್ಲಿ ಎಲ್ಲೆಲ್ಲಿದೆಯೋ ನಮ್ಮ ಭಾರತೀಯ ಸಂಸ್ಕೃತಿ ಹರಡಿರುವ ಆ ಭಾಗಗಳ ಬಗ್ಗೆ ಕಳೆದ ಒಂದು 20 ವರ್ಷಗಳ ಹಿಂದೆ ಇದು ಬಹುತೇಕವಾಗಿ ಗೊತ್ತೇ ಇರಲಿಲ್ಲ ಯಾರಿಗೂ ಕೂಡ. ಇದು ಬರ್ಮದೇಶ ಅಂತ, ಬ್ರಹ್ಮದೇಶ ಅನ್ನೋದು ಬರ್ಮ ಅನ್ನೋದನ್ನು ಬ್ರಹ್ಮದೇಶ ಅಂತ ಗೊತ್ತಿರಲಿಲ್ಲ, ಕಾಂಬೋಡಿಯನ ಕಾಂಬೋಜ ಅನ್ನೋದೇ ಗೊತ್ತಿರಲಿಲ್ಲ. ಹೀಗೆ ಗೊತ್ತಿಲ್ಲದಿರುವ ಜಾಗಗಳನ್ನು ಗೊತ್ತುಪಡಿಸ್ತಿರೋರು ಡಾಕ್ಟರ್ K N ಗಣೇಶಯ್ಯನವರು. ಹಾಗಾಗಿ ಇದು ನಮ್ಮ ದೇಶದ್ದು, ಇಲ್ಲಿಂದ ಅಲ್ಲಿಗೆ ಹೋಗಿ ಹೋಲಿಸಿದ್ರೆ ಇಲ್ಲ, ಇದರಿಂದ ವಿಸ್ತಾರ ಇಡೀ ಭಾರತದ ವಿಸ್ತಾರ ಎಷ್ಟಿತ್ತು ಅನ್ನೋದಕ್ಕೆ ಜಂಬೂದ್ವೀಪ ಭರತಖಂಡೆ ಅಂತ ಅನ್ನುವಾಗ ಅವರು ಜಂಬೂದ್ವೀಪ ಅಂತ ಹೇಳ್ತಾರೆ. ಪ್ರಾಚೀನ ಸಂಪ್ರದಾಯ ಈಗಿನ ಪಾಕಿಸ್ತಾನ, ಗಾಂಧಾರ, ಕಾಂಬೋಡಿಯಾ ಈ ಕಡೆ ಅಲ್ಲಿವರೆಗೂ ವಿಸ್ತಾರ ಪಡ್ಕೊಂಡಿದ್ದಿದ್ದು. ಶ್ರೀ ವಿಜಯ ಅನ್ನುವ ಒಬ್ಬ ರಾಜ 10ನೇ ಶತಮಾನದಲ್ಲಿ ಎಲ್ಲಿವರೆಗೂ ಅದು ಹಬ್ಬಿತ್ತದು. ಅದನ್ನು ಕೂಡ ನಮ್ಮ ಗಣೇಶಯ್ಯನವರು ಅದನ್ನು ಪತ್ತೆ ಹಚ್ಚಿ ಹೇಳ್ತಾರೆ. ಇತ್ತೀಚೆಗೆ ಅವರು ಈಗ ತಾನೇ ಹೇಳಿದ್ರಲ್ಲ, ಗ್ರೀಕ್ ನಾಟಕದಲ್ಲಿ ಒಂದು ನಾಟಕ ಪ್ರಹಸನದಲ್ಲಿ ನಾಟಕದ ಕನ್ನಡದ ಮಾತುಗಳಿದೆ ಅಂತ, ಅದನ್ನು ಮಂಜೇಶ್ವರದ ಗೋವಿಂದ ಪೈನವರು ಗ್ರೀಕ್ ನಾಟಕದಲ್ಲಿ ಕನ್ನಡದ ಕುರುಹುಗಳ ಬಗ್ಗೆ ಅವರೊಂದು ಲೇಖನ ಬರೆದು ಮೊದಲನೇ ಬಾರಿಗೆ, ಮೊದಲು ಫಸ್ಟು, ಏಕೆಂದರೆ ಅವರಿಗೆ ಗ್ರೀಕ್ ಗೊತ್ತಿತ್ತು, ಗ್ರೀಕ್ ಭಾಷೆ ಗೊತ್ತಿದ್ದಿದ್ದು ಮಂಜೇಶ್ವರ ಗೋವಿಂದಪ್ಪನವರಿಗೆ. ಆ ಲೇಖನದಲ್ಲಿ ಅವ್ರು ಹೇಳ್ತಾರೆ, ಹೀಗೆ ಹತ್ತಿರದಲ್ಲಿ ಬಂದು ಆ ಪಶ್ಚಿಮ ತೀರದಲ್ಲಿ ಒಂದು ನಂಟಿತ್ತು ಗ್ರೀಕ್ ಮತ್ತು ಭಾರತಕ್ಕೂ, ಅದು ವಿಶೇಷವಾಗಿ ಕರ್ನಾಟಕಕ್ಕೆ. ಕರ್ನಾಟಕಕ್ಕೊಂದು ಮೊದಲಿಂದಲೂ ಒಂದು ಕ್ರಿಸ್ತಪೂರ್ವದಿಂದಲೂ ಇತ್ತು ಅನ್ನೋದಕ್ಕೆ ಮೊದಲು ಅದನ್ನು ತೋರಿಸ್ಕೊಟ್ರು ಮಂಜೇಶ್ವರ ಗೋವಿಂದಪ್ಪನವರು ತಮ್ಮದೊಂದು ಲೇಖನದಲ್ಲಿ. ಅದು ಗ್ರೀಕ್ ನಾಟಕದಲ್ಲಿ ಏನೋ ಆ ಹೆಸರಿದೆ ನನಗೆ, ಆ ಲೇಖ ಅಲ್ಲ, ಈ ಇಡೀ ನಾಟಕದ ಬಗ್ಗೆನೇ ಅವ್ರು ಬರೆದು ಅದರಲ್ಲಿ ಯಾವುದನ್ನು ಈಗ ಕೊಂಚ ಪಾತ್ರೆಗೆ ನೀವು ಹಾಕುವಂತ ಅನ್ನೋದಿದೆಯಲ್ಲ, ಆ ವಾಕ್ಯ ಏನಿದೆಯೋ ಅವ್ರಿಗೆ ಗೊತ್ತಾಗಲಿಲ್ಲ. ಇದೇ ರೀತಿಯ ಅನೇಕ ಸಂದರ್ಭ. ಈಗ ಉದಾಹರಣೆಗೆ ಮಾನಸೋಲ್ಲಾಸನ ಎಡಿಟ್ ಮಾಡಿದವರು ಮಧ್ಯಪ್ರದೇಶದಲ್ಲಿದ್ದಂಥ ವಿದ್ವಾಂಸರು, ಅದರೊಳಗಡೆ ಕನ್ನಡದ ಮಾತುಗಳಿವೆ, ತ್ರಿಪದಿಗಳಿವೆ. ಅವ್ರಿಗೆ ಅದು ತ್ರಿಪದಿ ಗೊತ್ತಾಗದೇ ತಮಗೆ ಬೇಕಾಗುವ ಹಾಗೆ ಏನು ಅರ್ಥ ಆಗುತ್ತೋ ಅದೇ ರೀತಿ ಬರೆದಿದ್ರು ಅದನ್ನು. ಮತ್ತೆ ಮುಂದೆ ಡಿ ಎಲ್ ನರಸಿಂಹಾಚಾರ್ಯ ಮಾನಸೋಲ್ಲಾಸದಲ್ಲಿ ಕನ್ನಡ ಛಂದಸ್ಸು ಅಂತ ಹೇಳಿ ಕನ್ನಡದ ತ್ರಿಪದಿಗಳು ಹೇಗಿವೆ ಅಂತ ಹೇಳಬೇಕಾಯಿತು. ಅಂದರೆ ನಮ್ಮ ದೇಶದ ಮಾತು, ಭಾಷೆ, ಇಲ್ಲಿನ ಹಾಡುಗಳು ಬೇರೆ ಬೇರೆ ಕಡೆ ಹೋಗಿ ಉತ್ತರ ಭಾರತಕ್ಕಾಗಿರ್ಬೋದು, ಈ ಕಡೆ ಬೇರೆ ಬೇರೆ ದೇಶಗಳಿಗೆ ಅದೇ ರೀತಿಯಲ್ಲೇ ಗ್ರೀಕ್ನವ್ರು ಇಲ್ಲಿ ಬಂದಾಗ ತಮ್ಮ ರೀತಿಯಲ್ಲಿ ಅದನ್ನು ಬರ್ಕೊಂಡಿದ್ದಾರೆ. ಅದನ್ನು ಅಂದರೆ ಯಾಕೆ ಈ ಮಾತುಗಳು ಹೇಳ್ತೀನಿ ಅಂದರೆ, ನಮ್ಮ ಕೆ.ಎನ್. ಗಣೇಶನವರ ಚಿಕಿತ್ಸಕ ಬುದ್ಧಿ ಮತ್ತು ಸೃಜನಶೀಲ ಪ್ರತಿಭೆ ಇದೆಯಲ್ಲ, ಆ ಎರಡೂ ಕೂಡ ಒಟ್ಟಿಗೆ ಸೇರಿಕೊಂಡಿದೆ ಇದರೊಳಗೆ ಅನ್ನೋದು. ಅದಕ್ಕಾಗಿ ಅವರಿಗೆ ನಮ್ಮ ಮಯನ್ಮಾರ್ ಬಗ್ಗೆ, ಥೈಲ್ಯಾಂಡ್ ಬಗ್ಗೆ, ಕಾಂಬೋಡಿಯಾ ಅವುಗಳ ಚಾರಿತ್ರಿಕ ಸತ್ಯ ಬಗ್ಗೆ, ವಿಶೇಷವಾಗಿ ಆಗ್ನೇಯ ಏಷ್ಯಾದ ಚರಿತ್ರೆಯನ್ನು ಕುರಿತು ಬರೆದಂಥ ಮೊದಲು ಇದನ್ನು ಹಿನ್ನೆಲೆಗೆ ಇಟ್ಕೊಂಡು ಬರೆದ ಮೊಟ್ಟ ಮೊದಲ ಕಾದಂಬರಿಕಾರ ನಮ್ಮ ಕೆ.ಎನ್. ಗಣೇಶನವರು. ಯಾರು ಇದುವರೆಗೂ ಈ ಆಗ್ನೇಯ ಏಷ್ಯಾದ ಹಿನ್ನೆಲೆ ಇಟ್ಕೊಂಡು ಭಾರತಕ್ಕೂ ಆಗ್ನೇಯ ಏಷ್ಯಾದ ಭೂಪ್ರದೇಶಗಳು ಮತ್ತು ಅಲ್ಲಿನ ಸಂಸ್ಕೃತಿ, ಅಲ್ಲಿನ ವಾಸ್ತುಶಿಲ್ಪ, ಅಲ್ಲಿನ ಎಲ್ಲ ಶಿಲ್ಪ, ಸಂಗೀತ, ಅಲ್ಲಿನ ಮನೋಭಾವ ಮತ್ತು ಅಲ್ಲಿನ ಊಟ ಉಡುಗೆ ತಿಂಡಿಗಳು, ಇಡೀ ಪರಿಸರ ಅದು ಹೇಗಿತ್ತು, ಒಂದಕ್ಕೊಂದು ಸಂಪರ್ಕ ಇತ್ತು ಅಂತ. ಹೀಗೆ ಇಂಥ ಸಂಪರ್ಕದ ಕೊಂಡಿಗಳನ್ನು ಅವರೊಂದು ಚಾರಿತ್ರಿಕವಾಗಿ ಬರೀಬಹುದಾಗಿತ್ತು. ಒಂದು ಚರಿತ್ರೆಯನ್ನು ಬರೆಯಬಹುದು, ಆಗ್ನೇಯ ಏಷ್ಯಾದ ಚರಿತ್ರೆ ಅಂತ ಬರಿಬೋದು. ಆದರೆ ಆಗ್ನೇಯ ಏಷ್ಯಾ ಚರಿತ್ರೆಯನ್ನೊಬ್ಬ ಸೃಜನಶೀಲ ಕಾದಂಬರಿಕಾರನ ಸಿಕ್ಕಿದ್ರೆ ಅವನೇನು ಮಾಡ್ತಾನೆ ಅಂದರೆ ನೋಡಿ, ಈ ರೀತಿ ಒಂದು ಶಾಕ್ಯ ಶಕ್ತ ಶಿಲ್ಪ ಅಂತ ಬರೆಯೋದಕ್ಕೆ ಸಾಧ್ಯ ಆಗುತ್ತೆ. ಶಾಕ್ಯ ಅಂದರೆ ಬುದ್ಧ ಅಂತ, ಬುದ್ಧನ ಶಿಲ್ಪ ಅದು ಎಮ್ರಾಲ್ಡ್ ಶಿಲ್ಪದ ಬಗ್ಗೆ ಇರೋದು. ಅಂದರೆ ಇದು ಕುಳಿತ ರೀತಿಯ ಒಂದು ಬುದ್ಧನ ಮೂರ್ತಿ ಅದು. ಅದು ಇವ್ರ ಪ್ರಕಾರ ಅದು ಹೇಳೋದು 66 ಸೆಂಟಿಮೀಟರ್ ಎತ್ತರ, 60 ಸೆಂಟಿಮೀಟರ್ ಅಗಲ, ಲೀಲಿ ಬಣ್ಣದ ಕಣ್ಣಲ್ಲಿ ಕೊರೆದಿದ್ದು ಪಚ್ಚೆ ಹರಳಿನ ಕಲ್ಲು. ಅದು ಭಾಳ ಅದ್ಭುತವಾದಂಥ ಇವೆ. ಇದು ನೋಡಿ, ವಿಶೇಷ ಅಂದರೆ ಇದು ಇಡೀ ಕಥನ ಆರಂಭ ಆಗೋದು 11ನೇ ಶತಮಾನದಿಂದ. ಎಂಥ ಅದ್ಭುತವಾಗಿದೆ ಅಂದರೆ, ಆ ಕಡಲಿನಲ್ಲಿ ಆ ಬುದ್ಧ ಬಿಕ್ಕುಗಳು ಬಂದು ಅವರನ್ನು, ಆ ನಾವಿಕರಿಗೆಲ್ಲ ಪಾಯ್ಸನ್ ಹಾಕಿ, ವಿಷ ಹಾಕಿ, ಅದು ಒಂದು ಗಂಟೆ ಆದ ನಂತರ ಅವ್ರು ಸಾಯ್ತಾರೆ. ಆ ಇಡೀ ಆ ಎಮರಾಲ್ಡ್ ಬುದ್ಧನನ್ನು ಪೆಟ್ಟಿಗೆನ ಎತ್ಕೊಂಡು ಸಣ್ಣ ದೋಣಿಯಲ್ಲಿ ಹೋಗುವುದರಿಂದ ಚಿತ್ರ ಶುರುವಾಗುತ್ತೆ. ಈ 11ನೇ ಶತಮಾನದಲ್ಲಿಂದ ಶುರು ಮಾಡಿ ಮುಂದೆ ಅದು 1997ರಲ್ಲಿ ಸಿಂಗಪುರಿನ ಚಾರಿತ್ರಿಕ ಅವಶೇಷಗಳ ಮಾರಾಟಕ್ಕೆ ಬಂದು 2003ರಲ್ಲಿ ಥೈಲ್ಯಾಂಡಿನ ಒಂದು ದೇವಾಲಯದ ಬಳಿ ಬಂದು ಅಲ್ಲಿಂದ 2021ಕ್ಕೆ ಬಲೂಚಿಸ್ತಾನ್ ಪಾಕಿಸ್ತಾನ ನಡುವಿರುವಂಥ ಒಂದು ಚಾರಿತ್ರಿಕ ವಿಶೇಷದ ಬುದ್ಧನ ಬಂಗಾರ ಮೂರ್ತಿಗಳ ಬಗ್ಗೆ ಬಂದು ಮುಂದೆ ಇದು 2024 ಕಾಂಬೋಡಿಯಾದಲ್ಲಿ ಬರುತ್ತೆ. ಅಂದರೆ ನಮ್ಮ ಗಣೇಶಯ್ಯನವರು 11ನೇ ಶತಮಾನದ ಒಂದು ಚಾರಿತ್ರಿಕವಾದಂಥ ಒಂದು ಚಿತ್ರ ನಮ್ಮ ಕಣ್ಮುಂದೆ ತರ್ತಾರೆ. ಅದೇ ಇಡೀ ಕಾದಂಬರಿ ಸಂವಿಧಾನ ಇದೆಯಲ್ಲ, ಅದನ್ನು ಕಟ್ಟುವ ಒಂದು ಕ್ರಮ ಇದೆಯಲ್ಲ, ಅದು ನನಗೆ ತುಂಬ ಆಶ್ಚರ್ಯ ಆಗಿದ್ದು ನನ್ನ ವಿಷಯದಲ್ಲಿ. ಯಾಕೆಂದರೆ ಪ್ರತಿಯೊಂದಕ್ಕೂ ಕೂಡ ಆ ಕಾಲಮಾನ ಮತ್ತು ನಡೆದಂಥ ಚಾರಿತ್ರಿಕವಾದಂಥ ವಿವರಗಳು, ಘಟನೆಗಳು, ಅದರ ಬಗ್ಗೆ ಬಂದಿರೋ ಬೇರೆ ಬೇರೆ ವಿದ್ವಾಂಸರ ಉಲ್ಲೇಖಗಳು ಎಲ್ಲವನ್ನು ಒಂದು ಕಡೆ ಜೋಡಿಸ್ತಾರಲ್ಲ, ಅದನ್ನು ಕಾಲಮಾನಬದ್ಧವಾಗಿ ಜೋಡಿಸಿ ಮನಸ್ಸಿನ ನೋಡಿ, ಉದಾಹರಣೆಗೆ 1997ರಿಂದ ಶುರು ಮಾಡಿ 2024-25ಕ್ಕೆ ಬರ್ತಾರಲ್ಲ, 24ಕ್ಕೆ ಬರೋ ಹೊತ್ತಿಗೆ ಈ ನಮ್ಮ ಈ ಕಳ್ಳ ಸಾಗಾಣಿಕೆದಾರರ ಮನಸ್ಸು ಹೇಗಿರುತ್ತೆ ಅನ್ನೋದನ್ನು ಅವರು ಚಿತ್ರಿಸ್ತಾರೆ. ಆ ಕಾಲದಲ್ಲಿ ಸರ್ಕಾರ ಪಾಕಿಸ್ತಾನ ಮತ್ತು ಭಾರತ, ಈಗ ಭಾರತದಲ್ಲಿ ನೋಡಿದ್ರೆ ನಮ್ಮಿಂದ ಹೋದಂಥ ಅನೇಕ ಶಿಲ್ಪಗಳಿವೆ, ಎಲ್ಲೋ ಹೋಗಿ ಸೇರಿಕೊಂಡಿವೆ. ಇಲ್ಲಿಂದ ಕಳ್ಳ ಸಾಗಾಣಿಕೆಯಲ್ಲಿ ಹೋಗಿರೋದು ವಾಪಸ್ ಅದೆಲ್ಲ ತರಬೇಕು ಅಂತ ಮೋದಿಯವರು ಕೇಂದ್ರ ಸರ್ಕಾರದಲ್ಲಿ ನೀತಿ ನಿಯಮ ಮಾಡೋದಕ್ಕೆ ಅದನ್ನು ಬಳಸ್ಕೊಂಡಿದ್ದಾರೆ. ಇಡೀ ಕಾದಂಬರಿಯಲ್ಲಿ ಅದನ್ನು ಜೊತೆ ಸೇರಿಸ್ಕೊಂಡು ASIದು ಪೂಜಾ ಮೂಲಕ ಅದನ್ನು ಶುರು ಮಾಡ್ತಾರೆ. ಹೀಗೆ ಸಿಂಗಾಪುರದಿಂದ ಬಂದು ಕಥನ ಆರಂಭ ಆಗೋದು ಆಗಸ್ಟ್ 19, 24 ಕಾಂಬೋಡಿಯಾದಲ್ಲಿ ಭಾಗ 1ರಿಂದ ಶುರುವಾಗಿ ಅದು ಮತ್ತೆ ಇಡೀ ಕಾದಂಬರಿ ಮುಗಿಯೋದು ಮತ್ತೆ ಕಾಂಬೋಡಿಯಾದಲ್ಲಿ 2024 ಆಗಸ್ಟ್ 19ಕ್ಕೆ ಶುರುವಾಗುತ್ತೆ ಈ ಕಾದಂಬರಿ. ಸೆಪ್ಟೆಂಬರು 24ಕ್ಕೆ 6 ಭಾಗಗಳಲ್ಲಿ ಇದು ಮುಕ್ತಾಯ ಆಗುತ್ತೆ. ಅಂದರೆ ಆ ಇಡೀ ಒಂದು ಆಗಸ್ಟ್ನಿಂದ ಸೆಪ್ಟೆಂಬರ್ ಒಂದು ತಿಂಗಳ ಅವಧಿಯಲ್ಲಿ ನಡೆಯುವ ಇಡೀ ಘಟನೆ ಅದು. ಆ ಘಟನೆಯಲ್ಲಿ ಈ ಕಡೆ ಪಾಕಿಸ್ತಾನ್ಗೆ ಹೋಗ್ತದೆ, ಈ ಕಡೆ ಕಾಂಬೋಡಿಯಾ ಬರುತ್ತೆ, ಈ ಕಡೆ ಥೈಲ್ಯಾಂಡ್ ಬಂದಿರುತ್ತೆ. ಎಲ್ಲ ಸುತ್ತಮುತ್ತ ನೋಡಿಕೊಂಡು ಅದರ ಮೂಲಕ ಒಂದು ಕಾದಂಬರಿಯನ್ನು ಆ ಸ್ಥಳದ ಇದು ಮತ್ತು ಅಲ್ಲಿನ ಕಳ್ಳ ಸಾಗಾಣಿಕೆದಾರರ ಮನಸ್ಸು. ಆ ಕಾಲದಲ್ಲಿ ಒಂದು ವಿಶೇಷ ನನಗೆ ಇವರು ಒಬ್ಬ ಕೃಷಿ ವಿಜ್ಞಾನಿ ಮತ್ತು ಕೀಟಕ್ಕೆ ಸಂಬಂಧಪಟ್ಟ ವಿಶೇಷವಾದ ಪರಿಣತಿ ಇದ್ದಿದ್ದರಿಂದ ಇವರೊಂದು ದೇವಾಲಯದ ಹತ್ರ ಹೋದಾಗ ಅದರೊಳಗೊಂದು ಆಳದಲ್ಲಿ ಆ ಸತ್ತ ದೇಹಗಳು, ಅದನ್ನು ಒಮ್ಮೆ ಯಾವುದನ್ನು ಈ ಹಡಗಿನಲ್ಲಿ ಸತ್ತಿರ್ತಾರೋ ಅವರನ್ನು ತಂದಿಲ್ಲ ಹಾಕಿರ್ತಾರೆ. ಅದರ ಮೇಲ್ಗಡೆ ಕೀಟ ಕೂತ್ಕೊಂಡ್ಬಿಟ್ಟು ಇಡೀ ತಿಂದು ಆ ಇಡೀ ಆ ಕೀಟಗಳು ಓಡಾಡ್ತಿರುತ್ತೆ. ಅಲ್ಲಿ ಹೆಣ ಇರುತ್ತೆ. ಆ ಹೆಣದ ಬಗ್ಗೆ ಕೂಡ ಇದರಲ್ಲಿ ಹಸಿಯಾದ ಹೆಣದಲ್ಲಿ ಹೇಗೆ ಕ್ರಿಮಿಕೀಟಗಳು ಹೇಗಿರ್ತವೆ, ಒಣ ದೇಹದಲ್ಲಿ ಈ ಇಡೀ ದೇಹ ಒಣಗಿಬಿಟ್ರೆ ಅದರ ಮೇಲೆ ತಿನ್ನುವ ಮಾಂಸದ ಹೇಗೆ ತಿಂತವೆ ಕೀಟಗಳು ಅನ್ನೋದನ್ನು ತುಂಬ ಅದೊಂದು ಮೆಟಫರ್ ಕಂಡ್ರಿ ಅಲ್ಲಿ. ಅದು ಅಷ್ಟು ಚೆನ್ನಾಗಿ ಇಲ್ಲಿ ಬಿಡಿ ಬಿಡಿಯಾದ ಚಿತ್ರಗಳೇ ಬಹಳ ಮನೋಜ್ಞವಾಗಿವೆ. ಆ ಬಿಡಿ ಬಿಡಿಯಾದ ಚಿತ್ರಗಳನ್ನ ಇಡಿಯಾಗಿ ಸೇರಿಸ್ಕೊಂಡಾಗ ಇಡೀ ಕಾದಂಬರಿ ಓದು ಮುಗಿಸಿದಾಗ ಒಂದು ರೋಮಾಂಚನ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ನಮಗೆ ಈ ಕಾದಂಬರಿ ಮೂಲಕ ಅರಿವಾಗೋದೇನೆಂದರೆ ಆಗ್ನೇಯ ಏಷ್ಯಾದ ಸಮೃದ್ಧವಾದಂಥ ಸಂಸ್ಕೃತಿ, ಸಮೃದ್ಧವಾದ ಧರ್ಮ, ಅಲ್ಲಿರ್ತಕ್ಕಂಥ ಸ್ವಭಾವಗಳು ಹೇಗೆ ಇಲ್ಲಿಂದ ತುಂಬಿದೆ ಅನ್ನೋದನ್ನು, ಅದರ ಅವಜ್ಞೆಗೆ ನಮ್ಮ ಜನ ಯಾಕೆ ಆದರೂ ಅನ್ನೋದರ ಒಂದು ಮನಸ್ಸಿನೊಳಗಡೆ ಇರೋ ಒಂದು ತಾಪ ಇದೆಯಲ್ಲ, ಆ ತಾಪ ಇಡೀ ಕಾದಂಬರಿಯನ್ನು ಅವ್ರ ಕಡೆಯಿಂದ ಬರೆಸ್ಕೊಂಡಿರೋದು. ಆಮೇಲೆ ಪೂಜಾ ಮತ್ತು ಮಾರಿಯಾ ಮತ್ತು ಕಮಲಿನಿ ಅವರಿಬ್ಬರು ಕೊನೆಯಲ್ಲಿ ಮಾತಾಡ್ತಾರೆ. ಅಲ್ಲಿಗೆ ಕಾದಂಬರಿ ಮುಕ್ತಾಯ ಆಗುತ್ತೆ. ಇದರಲ್ಲಿ ಪ್ರಾಚೀನ ಮುಖ ಇದೆ, ಅರ್ವಾಚೀನವಾದ ಮುಖ ಇದೆ, ಮನುಷ್ಯನ ಕರಾಳವಾದ ಮುಖ ಇದೆ. ವಿಶೇಷವಾಗಿ ಕ್ಮೇರ್ ರೂಜ್ ಅಂತನ್ಬಿಟ್ಟು ಅನ್ನುವ ಲಕ್ಷಾಂತರ ಜನರನ್ನು ಹತ್ಯೆಯಾದದ್ದು, ಅದ್ರ ಬಗ್ಗೆ ಅಲ್ಲಿ ಬರ್ತಾ ಒಂದು ಇಡೀ ಕಾದಂಬರಿಯನ್ನು ಅರ್ಪಣೆ ಮಾಡೋದು ಯಾರಿಗೆ ಅಂದರೆ, ಅವರು ಅಲ್ಲ ಹತ್ಯೆಗೆ ಒಳಗಾದಂಥ ಅಮಾಯಕರಾದಂಥ ಅವರಿಗೇನೆ ಇದನ್ನು ಅರ್ಪಣೆ ಮಾಡಿದ್ದಾರೆ. ಖ್ಮೇರ್ ರೂಜ್ನ ಕ್ರೂರತೆಗೆ ಬಲಿಯಾದ ಕಾಂಬೋಡಿಯಾದ, ಅಂದರೆ ಕಾಂಬೋಜದ 20 ಲಕ್ಷ ಸೋದರ ಸೋದರಿಯರಿಗೆ ಈ ಕಾದಂಬರಿಯನ್ನು ಅರ್ಪಣೆ ಮಾಡಿದ್ದಾರೆ. ನಿಜವಾಗ್ಲೂ ನಿಮಗೆ ಅವ್ರು ಯಾರಿಗಾದ್ರೂ ಅರ್ಪಣೆ ಮಾಡ್ಬೋದಾಗಿತ್ತು, ಆದರೆ ಇಡೀ ಕಾದಂಬರಿ ಒಳಗಡೆ ಒಂದು ಆ ಕ್ರೂರ ದಮನತೆ ಇದೆಯಲ್ಲ, ಬುದ್ಧನ ನಾಡಿನಲ್ಲಿ ಶಾಂತಿ ಒಂದು ಕಡೆ ಇದೆ, ಹಿಂಸೆ ಒಂದು ಕಡೆ ಇದೆ, ಯಾಕೆ ಹೀಗೆ ಅಂತನ್ನೋದು ಇಲ್ಲಿ ಪಾತ್ರದಲ್ಲೂ ಕೂಡ ಬರುತ್ತೆ. ಅದು ಕಾದಂಬರಿಗಳಲ್ಲಿ ಇದು 13ನೇ ಕಾದಂಬರಿ, 12 ಕಾದಂಬರಿ ಬರೋದು. ಈ 13ನೇ ಕಾದಂಬರಿ ಶಾಕ್ಯ ಶಕ್ತಿ ಶಿಲ್ಪ. ಇದು ನನಗೆ ತುಂಬ ಮೆಚ್ಚಿದ ಕಾದಂಬರಿಗಳಲ್ಲಿ ಒಂದು ನನಗೆ ಶಿಲಾಕುಲ ವಲಸೆ, ಆಮೇಲೆ ಬಳ್ಳಿ ಕಾಳು ಬಳ್ಳಿ, ಅದಾದಮೇಲೆ ಕಾನನ ಜನಾರ್ದನ, ನಂತರದಲ್ಲಿ ಈ ಕಾದಂಬರಿ. ಬೇರೆ ಬೇರೆ ಕಾರಣಗಳಿಂದ ಕನ್ನಡದಲ್ಲಿ ಇನ್ಯಾವ ಲೇಖಕನೂ ಅಥವಾ ಕಾದಂಬರಿಕಾರರು ಬರೆಯಲಿಕ್ಕೆ ಸಾಧ್ಯವಿಲ್ಲದಿರುವ ಹಾಗೆ ಬರೆದಂಥವರು ಈ 4 ಕಾದಂಬರಿಗಳಲ್ಲಿ. ಅದಕ್ಕಾಗಿ ನಾನು ಗಣೇಶನಂಥವ್ರನ್ನ ನಮ್ಮ ಜನ, ಅವ್ರ ಪುಸ್ತಕಗಳು, ಅವ್ರ ಕಾದಂಬರಿಗಳು ತುಂಬ ಆಕರ್ಷಕ ಓದಿಸ್ಕೊಂಡು ಹೋಗುತ್ತೆ. ಬರೀ ರೋಚಕ ಇತ್ಯಾದಿ ಪತ್ತೆದಾರಿ ಅಂತ ನಾನೇನು ಹೇಳಲ್ಲ, ಆದರೆ ಒಂದು ಸಂಸ್ಕೃತಿ ಸಂಪನ್ನತೆಯನ್ನು ನಮ್ಮ ಹೃದಯದಲ್ಲಿ ಮೂಡಿಸ್ತಾರಲ್ಲ, ಬುದ್ಧನನ್ನು ನಮ್ಮೊಳಗೆ ತಂದಿಡ್ತಾರಲ್ಲ. ಇವತ್ತೆಲ್ಲ ಬುದ್ಧನ ಬಗ್ಗೆ ತುಂಬ ಮಾತಾಡ್ತಾರೆ, ಭಾರಿ ರೋಚಕವಾಗಿ, ತುಂಬ ಏನು ತಾನೇ ಅಭಿನವ ಬುದ್ಧ ಅನ್ನೋ ಮಾತಾಡ್ತಾರೆ. ಆದರೆ ಯಾವ ಮಾತು ಆಡದೇನೆ ಬುದ್ಧನ ಥರದಲ್ಲಿ ನಮ್ಮ ಗಣೇಶಯ್ಯನವರು ತಮ್ಮ ಕಾದಂಬರಿಯ ಮೂಲಕ ಈ ಕೃತಿಯಲ್ಲಿ ನಿಜವಾದ ಅರ್ಥದಲ್ಲಿ ಬುದ್ಧನ ಶಾಂತಿ ಮಾರ್ಗ ಇದೆಯಲ್ಲ, ಅವನ ಕರುಣೆ, ಅವನ ಅಮೃತ, ಅವನ ಸೂಕ್ಷ್ಮ ಕಣ್ಣುಗಳನ್ನು ತಮ್ಮ ಅಕ್ಷರದಂಬ ದೀಪಗಳೆಲ್ಲ ಅದನ್ನು ಮೂಡಿಸಿ ಈ ಕಾದಂಬರಿ ರೂಪದಲ್ಲಿ ತೊಡಸಿಟ್ಟಿದ್ದಾರೆ. ಹೀಗಾಗಿ ಈ ಕಾದಂಬರಿಯನ್ನು ಅವರು ಪ್ರೊಫೆಸರ್ ಅವರು ಹೇಳಿದರು ಇಂಗ್ಲೀಷಿಗೆ ಅನುವಾದ ಆಗಬೇಕು ಅಂತ. ನಾನು ಹೇಳ್ತೀನಿ ಆದರೆ ಹಿಂದಿಗೆ ಅನುವಾದ ಆಗಬೇಕು, ಹಿಂದಿಗೆ ಅನುವಾದ ಆಗ್ಬೇಕನ್ರಿ. ನಿಜವಾಗ್ಲೂ ಹೇಳ್ತೀನಿ, ಇವರನ್ನು ತಲೆ ಮೇಲಿಟ್ಟು ಮೆರೆಸ್ಕೋತಾರೆ. ದಯಮಾಡಿ ಯಾರಾದರೂ ಒಬ್ಬ ಒಳ್ಳೆಯ ಟ್ರಾನ್ಸ್ಲೇಟರ್ ಕೈ ಕೊಟ್ಟು ಇದನ್ನು ಹಿಂದಿಗೆ ಅನುವಾದ ಆಗಬೇಕು. ಮೊದಲು ಹಿಂದಿ ಬರಲಿ. ನಮ್ಮ ದೇಶದಲ್ಲಿ ಉಳಿದ ಪ್ರಾಂತ್ಯದ ಹಿಂದಿ, ಉತ್ತರ ಭಾರತದವರಿಗೆ ಕನ್ನಡದ ಶ್ರೀಮಂತಿಕೆ ಎಷ್ಟು ಅಂತ ಗೊತ್ತಾಗಲಿ. ಏಕೆಂದರೆ ಭೈರಪ್ಪನವರ ಮೂಲಕ ಉತ್ತರ ಭಾರತದ ಮಹಾರಾಷ್ಟ್ರ, ಮರಾಠಿನಲ್ಲಿ, ಗುಜರಾತಿನಲ್ಲಿ, ಬೇರೆ ಬೇರೆ ಭಾಷೆಗಳಲ್ಲಿ ಹಿಂದಿನಲ್ಲಿ ಹೇಗೆ ಅನುವಾದ ಆಯಿತೋ ಅದೇ ರೀತಿ ಗಣೇಶನವ್ರದ್ದು ಕೂಡ ಆ ರೀತಿ ಈ 3-4 ಕಾದಂಬರಿ ಆದರೂ ಆಗ್ಬೇಕನ್ರಿ. ಅದರಲ್ಲಿ ವಿಶೇಷವಾಗಿ ಈಗ ಈ ಇವತ್ತಿನ ಬುದ್ಧನನ್ನೇ ಕುರಿತು ಹೆಚ್ಚು ಯೋಚನೆ ಮಾಡ್ತಿರ್ತಕ್ಕಂಥ ಭಾರತದ ಈ ಸಂದರ್ಭ ಹಿಂದಿಗೆ ಅನುವಾದ ಆಗೋದು ಭಾಳ ಮುಖ್ಯ ಇದೆ. ಬಟ್ ಹಿಂದಿಗೆ ಅನುವಾದ ಆಗೋ ಮೂಲಕ ಕನ್ನಡದ ಹೆಮ್ಮೆ, ಕನ್ನಡದ ಕಾದಂಬರಿ ಕ್ಷೇತ್ರದಲ್ಲಿ ಗಣೇಶನವರ ಸ್ಥಾನ ಏನಿದೆಯಲ್ಲ ಅದು ಇನ್ನಷ್ಟು ಎತ್ತರಕ್ಕೆ ಹೋಗಿ ನಿಂತ್ಕೊಳ್ಳುತ್ತೆ. ಅಂದರೆ ಇದು ಇವ್ರ ಕೃತಿಗಳ ಮೂಲಕ ಎತ್ತರದಲ್ಲಿ ನಿಂತ್ಕೊಳ್ಳುತ್ತೆ. ಅವ್ರ ಎತ್ತರ ಈ ಕೃತಿಗಳ ಮೂಲಕ ಅವ್ರ ಎತ್ತರಕ್ಕೆ ಹೊರಟೋಗ್ಬಿಡ್ತಾರೆ. ಗಣೇಶನವರೇ, ಇದು ಮನಸ್ಸು ಮಾಡಿ ಸ್ವಾಮಿ, ಹಿಂದಿಗೆ ಅನುವಾದ ಆಗ್ಬೇಕನ್ರಿ. ಇದು ಓದುವಾಗ ನನಗಂತೂ ಹಿಂದಿಯ ಓದುಗರು ಹೆಂಗೆ ಇದನ್ನು ಸ್ವೀಕಾರ ಮಾಡ್ತಾರೆ ಅಂದರೆ ರೋಮಾಂಚಿತರಾಗಿ ಹಿಂದಿಯ ಜನತೆ ಇದನ್ನು ಸ್ವೀಕಾರ ಮಾಡ್ತಾರೆ. ಹಾಗಾಗಿ ಹಿಂದಿ ಮತ್ತು ಇಂಗ್ಲೀಷ್ ಎರಡೂ ಭಾಷೆಗಳಲ್ಲಿ ಬರಲಿ. ಈ ಕಾದಂಬರಿ ಓದೋದೇ ಒಂದು ಸುಖ.
ಅದು ಅಂತರ್ಸುಖ ಹೌದು, ಬಾಹ್ಯ ಸುಖವೂ ಹೌದು. ಈ ಅಂತರ್ಸುಖಕ್ಕೆ ನೀ ಕಾದಂಬರಿ ನೀವು ಓದಿ, ಉಳಿದ ಎರಡು ಕೃತಿಗಳು ಓದಬೇಡಿ ಅಂತ ಹೇಳಲ್ಲ, ಆದರೆ ಎರಡು ಕೃತಿಗಳಿಗಿಂತ ನನಗೆ ಅದು ಇದ್ದೇ ಇರುತ್ತೆ. ಆದರೆ ಈ ಶಾಖೆ ಶಕ್ತಿ ಶಿಲ್ಪನ ತಲೆ ಮೇಲೆ ಇಟ್ಕೊಂಡು ಸಂತೋಷ ಪಡಬೇಕಾದ್ದು, ಅಥವಾ ಪಕ್ಕದಲ್ಲೇ ಇಟ್ಕೊಂಡು ಆವಾಗವಾಗ ಒಂದಿಷ್ಟು ಓದಬೇಕಾದಂಥ ಒಂದು ಒಳ್ಳೆ ಕಾದಂಬರಿಯನ್ನು ಕೊಟ್ಟಿದ್ದಾರೆ. ನನಗೆ ಇವ್ರ ನಡುವೆ ಇನ್ನೊಬ್ಬರನ್ನ ಕಾದಂಬರಿಕಾರರನ್ನ, ಈ ಥರದ ಚಾರಿತ್ರಿಕ ಕಾದಂಬರಿಕಾರ ಇನ್ನೊಬ್ಬರು ಇದ್ದಾರಾ ಅಂತಂದರೆ ಒಂದು ಪ್ರಶ್ನೆ ಕೊನೆಗೂ ಉಳಿಯುತ್ತೆ. ನಮಸ್ಕಾರ.